ನಮಸ್ಕಾರ.
ನಮಸ್ತೆ.
ಸರ್, ಈಗ 75ನೇ ಸಂವಿಧಾನದ ಜಾಗೃತಿ ದಿನವನ್ನು ರಾಜ್ಯ ಸರ್ಕಾರ ಜನವರಿ 26ನೇ ತಾರೀಕಿಂದ ಫೆಬ್ರವರಿ 23ನೇ ತಾರೀಕಿನ ತನಕ ಮಾಡ್ತಾ ಇದ್ದಾರೆ. ಇದರ ಸಂವಿಧಾನದ ಉದ್ದೇಶಗಳೇನು, ಸಂವಿಧಾನದ ದಿನವನ್ನು ನಾವು ಏಕೆ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಸ್ಪಷ್ಟವಾದಂತಹ ಒಂದು ವಿಶ್ಲೇಷಣೆಯನ್ನು ನಮಗೋಸ್ಕರ ನೀಡಿ ಸರ್.
ಹೌದು, ರಾಜ್ಯ ಸರ್ಕಾರ ಭಾಳ ಮಹತ್ವಪೂರ್ಣವಾದಂತಹ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಸಂವಿಧಾನ ಜಾರಿಗೊಂಡು 75ನೇ ವರ್ಷದ ಈ ಸಂದರ್ಭದಲ್ಲಿ ಅನುಷ್ಠಾನಗೊಂಡಿರ್ತಕ್ಕಂಥದ್ದನ್ನ ನಾವು ಭಾಳ ಖುಷಿ ಪಡಬೇಕಾದಂಥ ವಿಚಾರ. ಯಾಕೆಂದರೆ ಜನವರಿ 28, 26, ಕಳೆದ 26 ಒಂದು ಮಹತ್ತರವಾದಂಥ ದಿನ ಭಾರತ ದೇಶಕ್ಕೆ. 1950ರಲ್ಲಿ ಈ ದೇಶಕ್ಕೆ ಸಂವಿಧಾನ ಸಮರ್ಪಕಗೊಂಡು 75 ವರ್ಷದ ಕಾಲಘಟ್ಟದಲ್ಲಿ ನಾವು ಇಲ್ಲಿದ್ದೀವಿ. ಮತ್ತು ಭಾರತದ ಸಂವಿಧಾನ ಜಾಗೃತಿ ಯಾಕೆ ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ರಾಜ್ಯ ಸರ್ಕಾರ ಈ ಒಂದು ಕಾರ್ಯಕ್ರಮನ ಅನುಷ್ಠಾನಗೊಳಿಸಿದೆ. ಈ ಒಂದು ಜಾಥಾ ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿ ಹೆಡ್ ಕ್ವಾರ್ಟರ್ಲೂ ಸಹ ಒಂದು ಅವೇರ್ನೆಸ್ನ ಮೂಡಿಸ್ತಾ, ಜಾಗೃತಿಯನ್ನು ಮೂಡಿಸ್ತಾ, ಅದ್ರ ಜೊತೆಗೆ ನಮ್ಮ ಭಾರತದ ಸಂವಿಧಾನದ ಮಹತ್ವವನ್ನು ತಿಳಿಸ್ತಕ್ಕಂಥದ್ದು ಇದರ ಮಹತ್ತರ ಉದ್ದೇಶ. ಭಾರತ ಸಂವಿಧಾನ ಅಂದ ತಕ್ಷಣ ನಮಗೆಲ್ಲರೂ ಬಹಳ ಹೆಮ್ಮೆ ಆಗುತ್ತೆ, ಒಂದು ರೀತಿ ಗೌರವ ಮನೋಭಾವನೆಯನ್ನು ಬರುತ್ತೆ ಮತ್ತು ಭಕ್ತಿನೂ ಮೂಡುತ್ತೆ. ಯಾಕಂದರೆ ಭಾರತ ಸಂವಿಧಾನ ನಮ್ಮ ಬದುಕನ್ನು ಕಟ್ಕೊಟ್ಟಿರ್ತಕ್ಕಂಥದ್ದು. ಯಾವ ದೇಶಕ್ಕೆ ಒಂದು ರೀತಿ ಸಂವಿಧಾನ ಅಂತಕ್ಕಂಥದ್ದು ಒಂದು ಜೀವನಾಡಿಯಾಗಿರ್ತಕ್ಕಂಥದ್ದು. ಅದೇ ಭಾರತೀಯ ಸಂವಿಧಾನ ಜಗತ್ತಿನಲ್ಲೇ ಬಹಳ ಮಹತ್ವಪೂರ್ಣ ಪಡ್ಕೊಂಡಂಥ ಒಂದು ಸಂವಿಧಾನ, ಬಹು ದೊಡ್ಡ ಸಂವಿಧಾನ ಮತ್ತು ಲಿಖಿತ ಸಂವಿಧಾನ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಈ ಸಂವಿಧಾನ ರಚನೆಗೊಂಡದ್ದು ಸ್ವತಂತ್ರ ನಂತರ ಬ್ರಿಟಿಷ್ ಕ್ಯಾಬಿನೆಟ್ ಸಂವಿಧಾನ ರಚನೆ ಮಾಡಿಕೊಳ್ಳಿ ಅಂತ ಸಂದರ್ಭದಲ್ಲಿ 1946 ಡಿಸೆಂಬರ್ 9ರಲ್ಲಿ ಈ ರಚನಾ ಸಮಿತಿ ರಚನೆ ಆಯಿತು. ಅಲ್ಲಿ ಪ್ರಾರಂಭ ಆದಂಥದ್ದು ಸಂವಿಧಾನ ರಚನಾ ಸಮಿತಿಗೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿರ್ತಾರೆ. ಅದರ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಯ್ಕೆ ಮಾಡಬೇಕಾದ್ರೆ ಅದಕ್ಕೊಂದು ಇದಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಳ್ಳೆ ಫಿಲಾಸಫರು ಮತ್ತು ಚಾರಿತ್ರಿಕ ಒಂದು ಅಧ್ಯಯನ ಇತ್ತು ಅವರ ಹತ್ರ, ಮತ್ತು ಇತಿಹಾಸಕಾರರು, ಮತ್ತು ಅರ್ಥತಜ್ಞರು, ಮತ್ತು ರಾಜಕೀಯ ಮುತ್ಸದ್ದಿಯಾಗಿದ್ದಂಥವ್ರು. ಹಾಗಾಗಿ ಅಷ್ಟೆಲ್ಲ ವಿದ್ವತ್ಪೂರ್ಣವಾದಂಥ ವ್ಯಕ್ತಿಯನ್ನು ಸಂವಿಧಾನ ಕರಡು ಸಮಿತಿಗೆ ಆಯ್ಕೆ ಮಾಡಿದಂಥದ್ದು ಈ ದೇಶಕ್ಕೆ ಬಹಳ ಅಗತ್ಯವಾಗಿತ್ತು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನ ಎಲ್ಲ ಸಂವಿಧಾನದ ಅಧ್ಯಯನ ಮಾಡಿದಂಥ ಒಬ್ಬರು ಒಂದು ಮೇಧಾವಿ. ಹಾಗಾಗಿ 1946 ಡಿಸೆಂಬರ್ 9ರಲ್ಲಿ ರಚನೆ ಆದಂಥದ್ದು ಸುಮಾರು ಸುದೀರ್ಘ 2 ವರ್ಷದ 11 ತಿಂಗಳ 18 ದಿನಗಳನ್ನು ಈ ಸಂವಿಧಾನ ರಚನೆಗೆ ತಗೋತದೆ. ಈ ಸಂವಿಧಾನ ರಚನೆಗೊಂಡು ನವೆಂಬರ್ 26ನೇ ತಾರೀಕು 1949 ನವೆಂಬರ್ 26ನೇ ತಾರೀಕು ದೇಶಕ್ಕೆ ಸಮರ್ಪಣೆಗೊಂಡಿತು. ಈ ಸಮರ್ಪಣೆಗೊಂಡಂಥ ದಿನವನ್ನು 2018ರಿಂದ ನಾವು ಸಂವಿಧಾನ ದಿನಾಚರಣೆಯಾಗಿ ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ಪಾಲಿಸ್ಕೊ ಬಂದಿದ್ದೀವಿ. ಅದರಿಂದ ಇದು ಕಾನೂನು ದಿನವಾಗಿ ಆಚರಣೆ ಮಾಡ್ತಿದ್ವಿ ಆ ದಿನವನ್ನು, ನವೆಂಬರ್ 26ನ್ನು. ಯಾಕಾಗಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಮೊದಲ ಕಾನೂನು ಮಂತ್ರಿ ಆಗಿದ್ದವರು. ಹಾಗಾಗಿ ಅದನ್ನು ಕಾನೂನು ದಿನವಾಗಿ ಆಚರಣೆ ಮಾಡ್ತಿದ್ವಿ. ಆದರೆ 2018ರಲ್ಲಿ ಅದನ್ನು ಸಂವಿಧಾನ ದಿನಾಚರಣೆಯಾಗಿ ಆಚರಣೆ ಮಾಡ್ತಾಯಿದ್ವಿ. ಆದರೆ 1900 ಜನವರಿ 26ನ್ನು ಯಾಕೆ ನಾವು ಗಣರಾಜ್ಯೋತ್ಸವವಾಗಿ ಆಚರಣೆ ಮಾಡ್ತೀವಿ ಅಂದರೆ, ಆ ಹಿಂದೆ ಒಂದು ಈ ಸಂವಿಧಾನ ಸ್ವತಂತ್ರ ಹೋರಾಟಗಾರರು ಆಚರಣೆ ಮಾಡೋಕೆ ಗಣರಾಜ್ಯವಾಗಿ ಆಚರಣೆ ಮಾಡಿ ನಿರಂತರ ಆಚರಣೆ ಮಾಡ್ತಾ ಬರ್ತಿದ್ರು. ಹಾಗಾಗಿ ಜನವರಿ 26ನ್ನು ನಾವು ಗಣರಾಜ್ಯೋತ್ಸವ ದಿನವಾಗಿ ಆಚರಣೆ ಮಾಡ್ತಾ ಬರ್ತಿದ್ದೀವಿ. ಭಾರತೀಯ ಸಂವಿಧಾನ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂವಿಧಾನವಾಗಿದ್ದು ಬಹಳ ಪವಿತ್ರವಾದಂಥ ಒಂದು ಸಂವಿಧಾನ. ಈ ಒಂದು ದೊಡ್ಡ ದೇಶಕ್ಕೆ ಇಲ್ಲಿ ಸಾವಿರಾರು ಭಾಷೆಗಳಿದೆ, ಮತ್ತು ಧರ್ಮಗಳಿದೆ, ವಿವಿಧ ಧರ್ಮಗಳಿದೆ, ವಿವಿಧ ಸಂಸ್ಕೃತಿಗಳನ್ನು ಹೊಂದಿರತಕ್ಕಂಥ ಈ ದೇಶಕ್ಕೆ ನಾವು ಸಂವಿಧಾನ ರಚನೆ ಮಾಡಬೇಕಾದಂಥದ್ದು ಭಾಳ ಕಷ್ಟದಾಯಕವಾದಂಥ ಕೆಲಸವಾಗಿತ್ತು. ಅಂಥ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕರಡು ಸಮಿತಿ ಅಧ್ಯಕ್ಷರಾಗಿ ಅಲ್ಲಿ ಕರಡು ಸಮಿತಿಯಲ್ಲಿ 7 ಜನ ಪರಿಣಿತರನ್ನ ನೇಮಿಸಿದರು. ಆದರೆ ಏನಾಯಿತು ಆ ಸಂದರ್ಭದಲ್ಲಿ ಅಂದರೆ, ಕೆಲವು ಇಬ್ಬರು ತಮ್ಮ ವೈಯಕ್ತಿಕ ಇದ್ರ ವ್ಯವಸ್ಥೆಗಳಲ್ಲಿ ಉಳ್ಕೊಂಡ್ರು, ಕೆಲವರು ತಮ್ಮ ರಾಜಕೀಯ ಚಟುವಟಿಕೆಗಳಲ್ಲಿ ಉಳ್ಕೋತಾರೆ, ಇನ್ನಿಬ್ಬರು ವಿದೇಶಕ್ಕೆ ಹೋಗ್ತಾರೆ. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೇ ಪೂರ್ತಿ ಜವಾಬ್ದಾರಿ ಬೀಳ್ತದೆ. ಸಂವಿಧಾನ ರಚನೆ ಮಾಡೋ ಪೂರ್ತಿ ಜವಾಬ್ದಾರಿ ಅವ್ರಿಗೆ ಬೀಳ್ತದೆ. ಅದನ್ನು ಅವರು ಸಂವಿಧಾನ ಜಾರಿಗೊಳ್ಳಬೇಕಾದ್ರೆ ಡೆಬಿಟಲ್ಲಿ ಇದ್ರ ಬಗ್ಗೆ ಭಾಳಷ್ಟು ಚರ್ಚೆ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏಕೈಕ ವ್ಯಕ್ತಿನೇ ಈ ಒಂದು ಸಂವಿಧಾನ ರಚನೆಗೆ.
ಈ ಸಂವಿಧಾನ ಅಂತಕ್ಕಂಥದ್ದು ಒಂದು ರಾಜಕೀಯ ಪುಸ್ತಕವಲ್ಲ ಇದು. ಮತ್ತು ಸಂವಿಧಾನನ ಕೇವಲ ರಾಜ್ಯ ಸರ್ಕಾರದ ಅನುಷ್ಠಾನಗೊಳಿಸ್ತಕ್ಕಂಥ ರಾಜ್ಯ ಸರ್ಕಾರದ ಒಂದೇ ಜವಾಬ್ದಾರಿ ಅಲ್ಲ. ಈ ದೇಶದ ಸಮಸ್ತ ವ್ಯಕ್ತಿನೂ ತನ್ನ ಬದುಕನ್ನು ಕಾಪಾಡಲಿಕ್ಕೆ ಇರ್ತಕ್ಕಂಥ ಸಂವಿಧಾನವನ್ನು ನಾವು ಇದರಲ್ಲಿ ಅನುಷ್ಠಾನಗಳು ಅಂದರೆ ಇದನ್ನು ಪಾಲಿಸೋದ್ರ ಮುಖಾಂತರ ಅದನ್ನು ಜೀವಂತಿಕೆ ತರಬೇಕಾದದ್ದು ಈ ದೇಶದ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಇದೆ. ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸುರಕ್ಷಿತವಾಗಿಡಬೇಕಾದ್ರೆ ಮತ್ತು ಆ ವ್ಯಕ್ತಿಯ ಅಭ್ಯುದಯಕ್ಕೆ ಪೂರಕವಾದಂಥ ಈ ಸಂವಿಧಾನವನ್ನು ನಾವು ಕಾಪಾಡ್ಕೊಳ್ಳೇಬೇಕಾಗಿದೆ ಮತ್ತು ಅದರ ಬಗ್ಗೆ ನಾವು ಅಧ್ಯಯನ ಮಾಡಲೇಬೇಕಾಗಿದೆ. ಸಂವಿಧಾನ ಓದಬೇಕು, ಅದನ್ನು ಅರ್ಥೈಸ್ಕೊಳ್ಬೇಕು ಮತ್ತು ಅದರಿಂದ ನಡಿಬೇಕು. ಹಾಗಾದ್ರೆ ಮಾತ್ರ ನಾವು ಸಂವಿಧಾನವನ್ನು ಯಥಾವತ್ತು ಅನುಷ್ಠಾನಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತೇನಾಗಿದೆ ಅಂದರೆ, ಇವತ್ತು ಚುನಾವಣೆಯಲ್ಲಿ ಯಾರು ನಿರಾಸಕ್ತದಾಯಕವಾದಂಥ ಒಂದು ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ. ಈ ದೇಶದ ಸರ್ಕಾರವನ್ನು ರಚನೆಯಲ್ಲಿ ನಾವು ಭಾಗಿಯಾಗ್ತಕ್ಕಂಥದ್ರಲ್ಲಿ ಭಾಳ ಹಿಂದೆ ಬಿದ್ದಿದ್ದೀವಿ. ನಾವು ಕೇವಲ 50ರಿಂದ 60% ಮತದಾನ ನಡೀತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಯಾಕೆಂದರೆ ನಾವು ಪೂರ್ಣ ಪ್ರಮಾಣದಲ್ಲಿ ಈ ಸರ್ಕಾರದ ಒಂದು ಭಾಗಿಯಾಗಬೇಕು ಅಂದ್ರಾಗ ನಾವು ಚುನಾವಣಾ ಪ್ರಕ್ರಿಯೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸ್ಬೇಕು. ಹಾಗಾಗಿ ಈ ದೇಶದ ಕಟ್ಟಕಡೆಯ ವ್ಯಕ್ತಿಯನ್ನು ಲಿಂಗ ತಾರತಮ್ಯ ಇಲ್ದೇನೆ, ಧರ್ಮ ತಾರತಮ್ಯ ಇಲ್ದೇನೆ, ಜಾತಿ ತಾರತಮ್ಯ ಇಲ್ಲದೆ, ಭಾಷಾ ತಾರತಮ್ಯ ಇಲ್ದೇನೆ ನಮ್ಮನ್ನು ಕಾಪಾಡ್ತಕ್ಕಂಥ ಈ ಸಂವಿಧಾನವನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ಹಾಗಾಗಿ ಯಾವ ವ್ಯಕ್ತಿ ಸಂವಿಧಾನದ ಬಗ್ಗೆ ಅರಿವಿಲ್ವೋ ಆ ವ್ಯಕ್ತಿಗೆ ಈ ಸಮಾಜದ ಬಗ್ಗೆ ಅರಿವಿಲ್ಲ ಅಂತ ನಾವು ತಿಳ್ಕೊಬೇಕಾಗುತ್ತೆ, ಮತ್ತು ಈ ದೇಶದ ಬಗ್ಗೆ ಅರಿವಿಲ್ಲ ಅಂತ ತಿಳ್ಕೊಬೇಕಾಗುತ್ತೆ. ನಾವು ಸಮಗ್ರತೆಯನ್ನು, ಏಕತೆಯನ್ನು ನಾವು ಮೈಗೂಡಿಸ್ಕೊಳ್ಬೇಕು ಅನ್ನೋದಾದರೆ ಖಂಡಿತವಾಗಿ ನಾವು ಸಂವಿಧಾನಾತ್ಮಕವಾಗಿ ನಡಿಬೇಕು. ಸಂವಿಧಾನಾತ್ಮಕ ಮೌಲ್ಯಗಳಿಗೆ ನಾವು ಬೆಲೆ ಕೊಟ್ಟಾಗ ನಾವು ಖಂಡಿತವಾಗಿ ಈ ದೇಶನ ಸುಭದ್ರವಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಭಾರತದ ಸಂವಿಧಾನದ ಆಶಯನೇ ಹೆಂಗಿದೆ ಅಂದರೆ, ಪೀಠಿಕೆಯಲ್ಲಿ ಇರ್ತಕ್ಕಂಥದ್ದು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಅಡಿಯಲ್ಲಿ ನಾವು ಈ ದೇಶವನ್ನು, ಅವು ಮೂರು ಪಿಲ್ಲರ್ ಇದ್ದಂಗೆ, ಈ ದೇಶಕ್ಕೆ ಮೂರು ಪಿಲ್ಲರ್ ಇದ್ದಂಗೆ. ಯಾವ ವ್ಯಕ್ತಿಯ ಅಭ್ಯುದಯಕ್ಕೆ ಈ ಮೂರರಲ್ಲಿ ಒಂದಿಲ್ಲದೆ ಇದ್ರೂ ಆ ವ್ಯಕ್ತಿಗೆ ಅಪೂರ್ಣ ಜೀವನ ಅನಿಸ್ಕೊತದೆ. ಹಾಗಾಗಿ ವ್ಯಕ್ತಿಯ ಅಭ್ಯುದಯಕ್ಕೆ ಮೂರು ಅಂಶಗಳು ಬಹಳ ಅಗತ್ಯವಾಗಿರ್ತದ್ದು. ಹಾಗಾಗಿ ನಾವು ಸಂವಿಧಾನ ಪೀಠಿಕೆಯಲ್ಲಿ ಮೊದಲ ಸುತ್ತಿನಲ್ಲೇ ನಾವು ಭಾರತೀಯ ಪ್ರಜೆಗಳಾದ ನಾವು ಅಂತ ಉದಾತ್ತ ಧ್ಯೇಯವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಯಾಕೆ ನಾವು ಭಾರತೀಯ ಪ್ರಜೆಗಳಾಗಿ ಯೋಚನೆ ಮಾಡಬೇಕು ಅನ್ನೋದಾದರೆ, ನಾನು ಧರ್ಮನ ನಾನು ನಂತರ ಇಟ್ಕೋಬೇಕು, ನಮ್ಮ ಅದು ಆಚಾರ ವಿಚಾರಗಳನ್ನು ನಂತರ ಇಟ್ಕೋಬೇಕು, ನಮ್ಮ ಭಾಷೆ, ಧರ್ಮದ ಗಡಿ ಎಲ್ಲನೂ ಮೀರಿ ನಾನೊಬ್ಬ ಭಾರತೀಯನಾಗಿ ಈ ದೇಶಕ್ಕೆ ನಾವು ಆ ನೆಲೆಗಟ್ಟಲ್ಲಿ ನಿಂತ್ಕೊಂಡು ಯೋಚಿಸಿದಾಗ ಮಾತ್ರ ಈ ಸಂವಿಧಾನಕ್ಕೆ ಯಥಾವತ್ತು ಅನುಷ್ಠಾನಕ್ಕೆ ಸಾಧ್ಯ ಆಗುತ್ತೆ. ನಾವು 75 ವರ್ಷಗಳಲ್ಲಿ ಸಾಕಷ್ಟು ಅಭ್ಯುದಯಕ್ಕೆ ಮತ್ತು ಈ ರಾಷ್ಟ್ರದ ಪ್ರಗತಿಗೆ ಪೂರಕವಾಗಿದೆ. ಮತ್ತು ಈ ಪ್ರಜಾಪ್ರಭುತ್ವ ಗಟ್ಟಿಗೊಳ್ಳಬೇಕು ಅಂದರೆ ಅಥವಾ ಅದು ಜೀವಂತವಾಗಿ ಉಳ್ಕೊಳ್ಬೇಕು ಅಂದರೆ ನಾವು ಇದರಲ್ಲಿ ಭಾಗಿಯಾಗಬೇಕು ಮತ್ತು ನಮ್ಮ ಹಕ್ಕುಗಳ ಜೊತೆಗೆ ಕರ್ತವ್ಯವನ್ನು ಪಾಲನೆ ಮಾಡಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.